ಶ್ರೀರಂಗಪಟ್ಟಣದಲ್ಲಿನ ಚಂದ್ರವನ ಆಶ್ರಮದ ಆವರಣದಲ್ಲಿ ರೋಟರಿ ಕಾವೇರಿ ಸಿರಿ ಹಾಗೂ ಮೈಸೂರಿನ ಮಹಾರಾಜ ಆಯುರ್ವೇದ ಕಾಲೇಜು ಮತ್ತು ಫಾರ್ಮಸಿ ಕಾಲೇಜಿನ ವಿದ್ಯಾರ್ಥಿಗಳಿಂದ ಆಶ್ರಮದ ಆವರಣ ಮತ್ತು ಕಾವೇರಿ ನದಿಯ ಸ್ವಚ್ಛತಾ ಆಂದೋಲನ ಕಾರ್ಯಕ್ರಮಕ್ಕೆ ಚಂದ್ರವನ ಆಶ್ರಮದ ಪೀಠಾಧಿಪತಿಗಳಾದ ಡಾಕ್ಟರ್ ಶ್ರೀ ಶ್ರೀ ತ್ರಿನೇತ್ರ ಮಹಂತ ಶಿವಯೋಗಿ ಸ್ವಾಮಿಗಳವರು ಚಾಲನೆ ನೀಡಿ ಮಾತನಾಡಿದ ಅವರು, ಮಗುವಿದ್ದಾಗ ತಾಯಿ ಹಾಲನ್ನು ಕುಡಿಸುತ್ತಾಳೆ, ನಾವು ಬೆಳೆದು ದೊಡ್ಡವರಾದ ಮೇಲೆ ಕಾವೇರಿ ಮಾತೆ ನಮಗೆ ನೀರನ್ನು ಕೊಡುತ್ತಾಳೆ. ಇಂದಿನ ದಿನಮಾನಗಳಲ್ಲಿ ಇಂತಹ ನದಿಗಳಿಗೆ ಕಸವನ್ನು ಹಾಕಿ ಕಲುಷಿತಗೊಳಿಸುತ್ತಿರುವುದು ನೋವಿನ ಸಂಗತಿಯಾಗಿದೆ. ಹಾಗಾಗಿ ನದಿಗಳನ್ನು ಉಳಿಸುವ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳೊಂದಿಗೆ ನಾವು ಸಹ ಕೈಜೋಡಿಸಿ ಸ್ವಚ್ಛತಾ ಆಂದೋಲನ ಕಾರ್ಯಕ್ರಮವನ್ನು ಆಯೋಜಿಸಿ ಯಶಸ್ವಿಗೊಳಿಸಿದ್ದೇವೆ. ಇಂದಿನ ಯುವಕರು ದೇಶ ಮತ್ತು ಧರ್ಮವನ್ನು ಕಟ್ಟುವ ಕೆಲಸ ಮಾಡುವುದರ ಜೊತೆಗೆ ಪರಿಸರದ ಬಗ್ಗೆಯೂ ಕಾಳಜಿ ವಹಿಸಬೇಕೆಂದು ತಿಳಿಸಿದರು.
ಅಂತಂದ್ರೆ ನಮಗೆ ನನ್ನ ತಾಯಿ ಹಾಲು ಕುಡಿಸೋದು ಬೇರೆ ಅಲ್ಲ, ನೀರು ಕುಡಿಸೋದು ಬೇರೆ ಅಲ್ಲ. ಮಗು ಇದ್ದಾಗ ಹಾಲು ಕುಡಿಲಿಲ್ಲ ಅಂದ್ರೆ ಮಗು ಸ್ಟ್ರೆಂತ್ ಬರಲ್ಲ ಅಂತಾರೆ. ಆಮೇಲೆ ಹಾಲು ಬಿಟ್ಟ ಮೇಲೆ ನೀರು ಕುಡಿಲಿಲ್ಲ ಅಂದ್ರೆ ಬದುಕಕ್ಕಾಗಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನೀರಿನ ಮಹತ್ವವನ್ನ ಅವಳನ್ನ ತಾಯಿ ಅಂತ ಕರೆಯೋ ಸಂಸ್ಕೃತಿ ನಮ್ಮದಾಗಿದೆ. ಹಾಗಾಗಿ ಇವತ್ತು ಕಾವೇರಿ ಸ್ವಚ್ಛತಾ ಆಂದೋಲನವನ್ನ ನಮ್ಮ ರೋಟರಿ ಕಾವೇರಿ ಸಿರಿ ಅನ್ನೋ ಒಂದು ಮುಖಾಂತರ ಸಹಯೋಗದೊಂದಿಗೆ ಮತ್ತು ಜೊತೆಗೆ MIT ಕಾಲೇಜಿನ ವೈದ್ಯಕೀಯ ವಿದ್ಯಾರ್ಥಿಗಳು, ಆಮೇಲೆ ನರ್ಸಿಂಗ್ ವಿದ್ಯಾರ್ಥಿಗಳಿಂದ ಇವತ್ತು ಈ ಕಾರ್ಯಕ್ರಮವನ್ನ ಮಾಡಿಸ್ತಾ ಇದ್ದೀವಿ. ಬಹುಶಃ ಎಲ್ಲ ಮಕ್ಕಳಿಗೂ ಒಂದೇನು ಕಲಿಸ್ತಾ ಇದ್ದೀವಿ ಅಂತಂದ್ರೆ, ಮೊದಲೇ ನಾನು ಆಗ್ಲೇ ಸಂದೇಶ ಕೊಟ್ಟಿದ್ದೀನಿ, ಜೀವನದೊಳಗೆ ಒಂದು ಬೀಜವನ್ನ ಭೂಮಿಗೆ ಹಾಕಿದ್ರೆ ಒಂದ್ ಇಡೀ ಕೊಡ್ತಾ ಇದೆ, ಒಂದೇ ಒಂದ್ ತೆಂಗಿನಕಾಯಿ ಹಾಕಿದ್ರೆ ಲಕ್ಷ ತೆಂಗಿನಕಾಯಿನಷ್ಟು ಕೊಡ್ತಾ ಇದೆ, ಒಂದು ಮಾವಿನಕಾಯಿ ಹಾಕಿದ್ರೆ ಲಕ್ಷಗಟ್ಟಲೆ ಮಾವಿನ ಮರ ನಮಗೆ ಫಲ ಕೊಡ್ತಾ ಇದೆ. ಹಾಗೆ ಪ್ರತಿ ಒಂದು ಸಹ ಒಂದೊಂದು ಎಸೆದ್ರೆ ಸಾಕು ಮನುಷ್ಯ ಅಷ್ಟು ಕೊಡ್ತಾ ಇದೆ ಪ್ರಕೃತಿ. ಆದ್ರೆ ಭೂಮಿ ಮೇಲೆ ನಾವು ಹುಟ್ಟಿದ ಮೇಲೆ ಏನಾರು ಕೊಡ್ಬೇಕಲ್ಲ, ಆ ಕೊಡೋ ನಿಟ್ಟಿನಲ್ಲಿ ನೀವೆಲ್ಲರೂ ದೇಶ, ಧರ್ಮ, ಸಮಾಜಕ್ಕಾಗಿ ನಿಲ್ಲಿ ಅನ್ನೋ ಸಂದೇಶವನ್ನ ಈ ಮಕ್ಕಳಿಗೆ ಕೊಟ್ಟಿದ್ದೀನಿ. ಆ ಮಕ್ಕಳು ದೇಶಕ್ಕಾಗಿ, ಧರ್ಮಕ್ಕಾಗಿ, ಸಮಾಜಕ್ಕಾಗಿ ನಿಲ್ಲುವ ವ್ಯಕ್ತಿಗಳಾಗ್ಲಿ ಅನ್ನೋದಕ್ಕೋಸ್ಕರ ಆ ಜೊತೆ ಜೊತೆಯಲ್ಲಿ ಸಂದೇಶದ ಮುಖಾಂತರ ಈ ಕೆಲಸವನ್ನು ಮಾಡಿಸ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ರೋಟರಿ ಕಾವೇರಿ ಸಿರಿ ಅಧ್ಯಕ್ಷರಾದ ಕೆಎಸ್ ಶಿವಲಿಂಗಪ್ಪ, ಉಪಾಧ್ಯಕ್ಷರಾದ ಟಿಪಿ ಶಿವಕುಮಾರ್, ನಾಗರಾಜ್ ಶಾಸ್ತ್ರಿ, ಕಾಲೇಜಿನ ಉಪನ್ಯಾಸಕರುಗಳಾದ ಎಲ್ ಕಿರಣ್ ಕುಮಾರ್, ಜಿಡಿ ಶಿವರಾಜ್, ಅಶ್ವಿನಿ ಮುರಳಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.